ರೇಣುಕಾದಿ ಆಚಾರ್ಯರಿಗೂ, ಬಸವಾದಿ ಶರಣರಿಗೂ, ಎಲ್ಲ ಮಹಾಪುರುಷರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದ ದಸರಾ ದರ್ಬಾರ್ ಕಾರ್ಯಕ್ರಮದ ಬುನಾದಿ ಅಂತ ಹೇಳ್ಬೋದು. ದಿವ್ಯ ಸಾನ್ನಿಧ್ಯ ವಹಿಸಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಗದ್ಗುರುಗಳು, ಹಾರ್ಕೂಡ್ ಪೀಠದ ಪೀಠಾಧಿಪತಿಗಳು, ನಮ್ಮೆಲ್ಲರಿಗೆ ಮಾರ್ಗದರ್ಶಕರಾದಂಥ ಪರಂ ಪೂಜ್ಯ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಇನ್ನೋರ್ವ ಪರಂ ಪೂಜ್ಯರಾದಂಥ ಪರಂ ಪೂಜ್ಯ ಘನಲಿಂಗ ರುದ್ರಮುನಿ ಸ್ವಾಮೀಜಿಯವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಸ್ವಾಗತ ಸಮಿತಿ ಅಧ್ಯಕ್ಷರು, ಶಾಸಕರು ಆದಂಥ ಮಾನ್ಯ ಶ್ರೀ ಶರಣು ಸಲ್ಗರ್ ಅವರೇ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ಆತ್ಮೀಯರಾದ ಮಾನ್ಯ ವಿಜಯ್ ಸಿಂಗ್ ರವರೇ, ನಗರಸಭೆ ಅಧ್ಯಕ್ಷರೇ, ನನ್ನ ಜೊತೆಯಲ್ಲಿ ಆಗಮಿಸಿದಂತ ಹನುಮಂತ್ ಚವ್ಹಾಣ್ ರವರೇ, ದೇವಸ್ಥಾನ ಸಮಿತಿ ಅಧ್ಯಕ್ಷರಾದಂಥ ಬಸವರಾಜ್ ಕೋರ್ಕೆ ಅವರೇ, ಶಿವರಾಜ್ ನರ್ಶೆಟ್ಟಿ ಅವರೇ, ಪ್ರದೀಪ್ ಅವರೇ, ಶಶಿ ದುರ್ಗೆ ಅವರೇ, ದಯಾನಂದ್ ಶಿಲ್ವಂತ್ ಅವರು, ಜಿ.ಆರ್. ಪಾಟೀಲ್ ಅವರು, ಗುದ್ಗೆ ಅವರು, ಸುನೀಲ್ ಪಾಟೀಲ್ ಅವರು, ಇನ್ನೂ ಎಲ್ಲ ಬಹಳ ಜನ ಇದ್ದಾರೆ. ಎಲ್ಲರ ಹೆಸರು ತಗೊಳ್ಳೋದು ಕಷ್ಟದ ಏನ್ರಿ, ಕೆಲವೊಂದು ಸಲ ಹೆಸರುಗಳು ಮರೀತವೆ. ಆ ಕಡೆಯಿಂದ ಈ ಕಡೆ ಯಾರ್ಯಾರು ಇದ್ದೀರಿ, ಎಲ್ಲ ಉಪಸ್ಥಿತರಿರುವಂಥ ಎಲ್ಲ ಪ್ರಮುಖರೇ ಇದ್ದೀರಿ. ನಮ್ಮನ್ನು ಅನೇಕ ಜನ ನನ್ನ ಜೊತೆಲೆಲ್ಲ ಬಂದಿದ್ದಾರೆ. ಉಪಸ್ಥಿತರಿರುವಂಥ ಎಲ್ಲ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ. ತಮಗೆಲ್ಲರಿಗೆ ತಿಳಿದಿರುವಂತೆ ಬರುವ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 22ರವರೆಗೆ, ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ದಸರಾ ದರ್ಬಾರ್ ಕಾರ್ಯಕ್ರಮ ಪರಂಪೂಜ್ಯ ಜಗದ್ಗುರುಗಳಾದಂಥ ರಂಭಾಪುರಿ ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷ ಒಂದೊಂದು ಕಡೆ ದಸರಾ ದರ್ಬಾರ್ ಕಾರ್ಯಕ್ರಮ ನಡೀತದೆ. ಈ ಭಕ್ತರ ಒಂದು ಇಚ್ಛೆ ಇತ್ತು ಬಹಳ, ಬಸವ ಕಲ್ಯಾಣ ತಾವೆಲ್ಲ ಸೇರಿ ಪರಂ ಪೂಜ್ಯರಿಗೆ ಬಸವ ಕಲ್ಯಾಣದಲ್ಲಿ ದಸರಾ ದರ್ಬಾರ್ ಆಯೋಜನೆ ಮಾಡ್ತೀವಿ, ನೀವು ಸಮಯ ಕೊಡಬೇಕು ಅಂದಾಗ ಅವರು ಒಪ್ಪಿ ಇವತ್ತಿಲ್ಲಿ 22ರಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಾಗಿ ಬಹಳಷ್ಟು ಶ್ರಮ ಮಾಡಿದ್ದೀರಿ, ಎಲ್ಲ ಸಮಿತಿಯವರು ಸೇರಿಕೊಂಡು ಇಡೀ ಜಿಲ್ಲೆಯಾದ್ಯಂತ ಸುತ್ತಾಡಿದ್ದೀರಿ.
ಎಲ್ಲ ಕಡೆ ಜಾಗೃತಿ ಮೂಡಿಸ್ತಾ ಇದ್ದೀರಿ. ಮತ್ತೆ ನಮ್ಮೆಲ್ಲರ ಒಂದು ಇಚ್ಛೆ ಇದೆ, ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ ಅತ್ಯಂತ ಸಡಗರ ಸಂಭ್ರಮ ವಿಜೃಂಭಣೆಯಿಂದ ಆಗಬೇಕಾಗಿದೆ. ಈಗಾಗಲೇ ಹೇಳಿದ್ರು ನಿರೂಪಣೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ, ಇದರ ಉದ್ದೇಶ ನಮ್ಮ ಯುವಕರಿಗೆ, ಯುವತಿಯರಿಗೆ ಧಾರ್ಮಿಕ ಜಾಗೃತಿ ಮೂಡಿಸುವಂಥದ್ದು. ಪಂಚಾಚಾರ್ಯರು ಮೊದಲಿನಿಂದಲೂ ಜಗದ್ಗುರುಗಳಿರ್ಬೋದು, ನಮ್ಮ ವಿರಕ್ತ ಸ್ವಾಮಿಗಳಿರ್ಬೋದು, ಎಲ್ಲರ ಉದ್ದೇಶ ಒಂದೇ ಇದೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಅದರ ಜೊತೆಯಲ್ಲಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು. ಬಸವಾದಿ ಶರಣರ ಉದ್ದೇಶನೂ ಒಂದೇ, ಪಂಚಾಚಾರ್ಯ ಉದ್ದೇಶನೂ ಒಂದೇ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ, ನಾವೆಲ್ಲರೂ ಐಕ್ಯತೆಯಿಂದ ಏನು ಧರ್ಮ ಜಾಗೃತಿ ಸಭೆ ನಾವು ಮಾಡ್ತಾ ಇದ್ದೇವೆ. ಧರ್ಮೋ ರಕ್ಷಿತೇ ರಕ್ಷಿತ ಅಂತ ಹೇಳ್ತೀವಿ. ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೆ ಅವರಿಗೆ ಧರ್ಮ ರಕ್ಷಣೆ ಮಾಡ್ತದೆ. ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಸತ್ಯ, ಧರ್ಮ ಅಂದ್ರೆ ನ್ಯಾಯ, ಧರ್ಮ ಅಂದ್ರೆ ನೀತಿ. ಕೆಳಗೆ ಬಿದ್ದವರನ್ನು ಮೇಲೆತ್ತುವುದೇ ಧರ್ಮ, ಹಸಿದು ಬಂದಂತವರಿಗೆ ಅನ್ನ ಹಾಕುವುದೇ ಧರ್ಮ, ತಂದೆ ತಾಯಿಗಳ ಸೇವೆ ಮಾಡೋದೇ ಧರ್ಮ. ಇವತ್ತಾದರೆ ನಾವು ನೋಡ್ತಾ ಇದ್ದೇವೆ, ಅಧರ್ಮ, ಅನ್ಯಾಯ, ಅನೀತಿ, ಅತ್ಯಾಚಾರ ಭೂಮಿ ಮೇಲೆ ಬಹಳ ವ್ಯಾಪಕವಾಗಿ ನಡೀತಾ ಇದೆ. ನಮ್ಮ ಕಣ್ಣೆದುರುಗಡೆ ನಾವು ನೋಡ್ತಾ ಇದ್ದೇವೆ ಇವತ್ತು. ಅದಕ್ಕೆ ಈಗ ಇದೇ ರೀತಿಯಲ್ಲಿ ಒಂದು ವೇಳೆ ಪಾಪ ಬಹಳ ಜಾಸ್ತಿ ಆಯಿತು ಅಂದ್ರೆ ಹೇಳ್ತಾರಲ್ಲ, ಹಿಂದೆ ನಮ್ಮ ಹಿರಿಯರು ಹೇಳ್ತಾ ಇದ್ರು ಪ್ರಳಯ ಆಗ್ತದೆ ಅಂತ. ಈ ಪ್ರಳಯ ಬೇರೆ ರೂಪದಲ್ಲಿದೆ ಗುದ್ಗೆ ಅವರೇ. ಪ್ರಳಯ ಏನಿದೆ ಅಂದ್ರೆ ಸುನಾಮಿರ ಬರ್ತದ ಅಥವಾ ಕರೋನಾ ಬರ್ತದ. ಕರೋನಾ ಬಂದ ನೋಡಿ ಹೊರಗಡೆ ಬರ್ತಿದ್ರೆ, ಹೊರಗಡೆ ಬರ್ಲಿಕ್ಕೆ ಎದುರೋಗ್ಬಿಟ್ಟಿದ್ರೆ ಜನ ಗುರುಗಳ ಅಪ್ಪವ್ರೆ. ಹೊರಗೆ ಬಂದ್ರೆ ಏನಾಗ್ತದೆ ಅನ್ನೋ ಮನೆಯವರೇ ಇವತ್ತು ತೀರೋದ್ರೆ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ರಾತ್ರಿ 2 ಗಂಟೆಗೆ ಫೋನ್, ಸರ್ ನಮ್ಮ ಮುತ್ತ ತೀರ್ ಹೋಗಿದ್ದಾನೆ, ನಮ್ಮಪ್ಪ ತೀರ್ ಹೋಗಿದ್ದಾನೆ, ಈಗ ಹೆಂಗೆ ಮಾಡೋದು ಅಂತ್ಯಕ್ರಿಯೆ ಹೇಳ್ರಿ ನೀವು ನನಗೆ ಅಂದ್ರೆ, ಆಯ್ತಪ್ಪ ನಾನು DCಗೆ ಹೇಳ್ತೀನಿ, ಬೇರೆ ಯಾವುದೋ ಒಂದು ಸ್ವಯಂ ಸೇವಾ ಸಂಸ್ಥೆ ಇದೆ, ಅವ್ರು ಬಂದು ಏನಾದರೂ ಮಾಡಿ ಸಹಾಯ ಮಾಡ್ತಾರೆ. ಆ ಸಮಯದಲ್ಲಿ ಪರಿವಾರದವರೇ ಹೊರಗೆ ಬರ್ಲಿಕ್ಕೆ ತಯಾರಿದ್ದಿಲ್ಲ ಪೂರ. ಅತ್ಯಂತ ಭಯಾನಕವಾದಂಥ ಒಂದು ವಾತಾವರಣ. ಸನ್ಮಾರ್ಗದಲ್ಲಿ ನಡಿಬೇಕಲ್ಲ, ಪ್ರೀತಿ ಇಲ್ಲ, ಕರುಣೆ ಇಲ್ಲ, ದಯೆ ಇಲ್ಲ, ಮಾಯೆ ಇಲ್ಲ. ಮಾಧ್ಯಮ ನೋಡ್ರಿ, ಪತ್ರಿಕೆ ತೆಗೆದು ನೋಡ್ರಿ, ಅಣ್ಣನೇ ತಮ್ಮನನ್ನು ಕೊಲೆ ಮಾಡ್ದ, ಮಕ್ಕಳೇ ತಂದೆ ತಾಯಿಗಳಿಗೆ ಕೊಲೆ ಮಾಡಿದ್ರು. ಯಾಕೆ ಮಾಡಿದ್ರು? ಆಸ್ತಿಗಾಗಿ, ಇಷ್ಟು ಜಾಗಕ್ಕಾಗಿ. ಹೇಳ್ತಾರೆ ಕುವೆಂಪು, ಹುಟ್ಟಾ ಹುಟ್ಟಾ ಹುಟ್ಟಿದಾಗ ವಿಶ್ವ ಮಾನವ ಆಗ್ತಾರೆ, ಬೆಳೀತಾ ಬೆಳೀತಾ ಸಾಮಾನ್ಯರಾಗ್ಬಿಡ್ತಾರೆ, ವಿಶ್ವ ಮಾನವತ್ವ ಹೋಗ್ಬಿಡ್ತದೆ ಅಂತ. ಆ ರೀತಿಯಲ್ಲಿ ಯಾವ ಪರಿವಾರದವರಿಗೆ ಅಣ್ಣ ತಮ್ಮಂದು ಪ್ರೀತಿ ಇಲ್ಲ, ತಂದೆ ತಾಯಿಗಳಿಗೆ ಗೌರವ ಇಲ್ಲ, ಗುರುಗಳಿಗೆ ಗೌರವ ಇಲ್ಲ ಅಂದರೆ ಹೇಗೆ? ಇವತ್ತಂತೂ ಕಾಲ ಯಾವ ರೀತಿಯಲ್ಲಿ ಬದಲಾಗ್ತಾ ಇದೆ ನಿಮ್ಮ ಕಣ್ಣೆದುರುಗಡೆ ಇದೆ. ಭಾಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದುಬಿಟ್ಟಿದೆ. ಎಲ್ಲ ಪರಗಳು ಫೇಸ್ಬುಕ್ಕಲ್ಲೇ ಇದ್ದಾವೆ. ಬೆಳಿಗ್ಗೆಯಿಂದ ಸಾಯಂಕಾಲ ನೋಡ್ರಿ, ರಾತ್ರಿ ನೋಡ್ರಿ, ಮುಂಜಾನೆ ನೋಡ್ರಿಪ್ಪ, ಎಲ್ಲ 1 ಗಂಟೆ 2 ಗಂಟೆ ಜಗತ್ತಿನಲ್ಲಿ ಏನು ನಡೀತಾ ಇದೆ ಅಲ್ಲಿ ತಿಳ್ಕೊಂಡ್ರೆ ಪರವಾಗಿಲ್ಲ. ಅವ್ರು ಬರೀ ಇವತ್ತು ಸ್ಮಾರ್ಟ್ಫೋನಲ್ಲಿರೋದ್ರಿಂದ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಟ್ಟಿದ್ದಾರೆ. ಅವರಿಗೆ ಮಾನಸಿಕ ರೋಗದಿಂದ ಬಳಲ್ತಾ ಇದ್ದಾರೆ, ದುರ್ಬಲ ಆಗ್ಬಿಟ್ಟಿದ್ದಾರೆ. ಹಿಂದಕ್ಕೆ ನಮಗೆಲ್ಲ ಭಯಾಟ್ ಇರ್ತಿದ್ದವು ಫೋನ್ಗಳು, ಟೆಲಿಫೋನ್ ನಂಬರ್ಗಳೇ ಭಯಾಟಾಗಿ ಹೇಳ್ತಿದ್ರು. ಈ ನಿಮ್ಮದೇ ಫೋನ್ ನಂಬರ್ ಏನದ ಅಂದ್ರೆ ಅವ ತೆಗಿತಾನೆ ಫೋನ್, ಏನದ ಅಂತದ್ದು ಸೇವ್ ಮಾಡಿದ್ದು ನೋಡ್ತಾನೆ, ನೋಡಿ ಹೇಳ್ತಾನೆ. ಸೊ ಈ ರೀತಿಯಲ್ಲಿ ಏನು ಯುವ ಪೀಳಿಗೆ ಹಾಳಾಗಿ ಹೋಗ್ತಾ ಇದೆ. ನಶೆ ಮಾಡೋದು ನೋಡ್ತಾ ಇದ್ದೀವಿ, ಮದ್ಯಪಾನ ಮಾಡೋದು ನೋಡ್ತಾ ಇದ್ದೀವಿ. ಇವತ್ತು ಯಾವ ರೀತಿಯಲ್ಲಿ ಇದರಿಂದ ಇಡೀ ಸಮಾಜ ಹಾಳಾಗ್ತಾ ಇದೆ. ನಮ್ಮದೆಲ್ಲ ಉದ್ದೇಶ ಸುಂದರವಾದಂಥ ಭವ್ಯವಾದಂಥ ಸಮಾಜ ಆಗಬೇಕು, ಭವ್ಯವಾಗಿ ಬಲಿಷ್ಠವಾದಂಥ ರಾಷ್ಟ್ರ ಆಗಬೇಕು, ದಿವ್ಯವಾದಂಥ ರಾಷ್ಟ್ರ ಆಗಬೇಕು, ಆರೋಗ್ಯವಂತ ರಾಷ್ಟ್ರ ಆಗಬೇಕು. ಯಾವ ರಾಷ್ಟ್ರದಲ್ಲಿ ಸಮಾಜದಲ್ಲಿ ನೆಮ್ಮದಿ ಇರುವಂಥ ರಾಷ್ಟ್ರ ಆಗಬೇಕು, ನೆಮ್ಮದಿ ಕೆಡಿಸಬಾರ್ದು ಅನ್ನುವಂಥದ್ದು, ಸಾಮರಸ್ಯ ಇರಬೇಕು, ಭಾವೈಕ್ಯತೆ ಇರಬೇಕು, ಎಲ್ಲರೂ ಅಣ್ಣ ತಮ್ಮಂದಿರಂತಿರಬೇಕು, ಒಂದೇ ತಾಯಿ ಮಕ್ಕಳಂತಿರಬೇಕು. ಎಲ್ಲಿ ಹೋಗ್ತಾ ಇದೆ, ಎಲ್ಲಿ ಹೋಗ್ತಾ ಇದ್ದೇವೆ ನಾವೆಲ್ಲ? ಅದೆಲ್ಲ ಬರಬೇಕು ಅಂದರೆ ಧರ್ಮ ಮಾರ್ಗದ ಮೇಲೆ ನಡಿಬೇಕು ಅಂತೇಳಿ. ಆ ಧರ್ಮ ಮಾರ್ಗದ ಮೇಲೆ ನಡಿಬೇಕು ಅಂದರೆ ಇಂಥ ಜಗದ್ಗುರುಗಳ ಈ ದಸರಾ ದರ್ಬಾರ್ ಕಾರ್ಯಕ್ರಮದ ಮುಖಾಂತರ ಇವತ್ತು ಯುವಕರಲ್ಲಿ ಒಂದು ಬದಲಾವಣೆ, ಒಂದು ಪರಿವರ್ತನೆ, ಧಾರ್ಮಿಕ ಸಂಸ್ಕಾರ ಅವರಿಗೆ ಸಿಗಬೇಕು ಅನ್ನುವಂಥದ್ದು. ಎಲ್ಲ ಹಬ್ಬಗಳು ನೋಡಿ ಇವತ್ತು ನಾವೆಲ್ಲ ಕೆಡುಕಿನಿಂದ ಒಳಿತಿನ ಕಡೆ ಹೋಗಬೇಕು ಅನ್ನುವಂಥದ್ದು, ಅಧರ್ಮದಿಂದ ಧರ್ಮದ ಕಡೆ ಹೋಗಬೇಕು, ಅಸತ್ಯದಿಂದ ಸತ್ಯದ ಕಡೆ ಹೋಗಬೇಕು, ದುಷ್ಟರ ಸಂಹಾರ ಶಿಷ್ಟರ ರಕ್ಷಣೆ ಆಗಬೇಕು ಅಂತ. ಇವತ್ತಿನ ಕಾಲದಾಗ ಯಾರು ದುಷ್ಟರೇ, ಯಾರು ಶಿಷ್ಟರು, ನಾವು ಯಾರಿಗೂ ಹೇಳಲಿಕ್ಕಾಗಲ್ಲ. ಎಲ್ಲ ಒಂದೇ ದೋಣಿಯಲ್ಲಿ ಓಡ್ತಾ ಇದ್ದಾವೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಏ ನೀ ಹಂಗಿದ್ಯಾ, ನೀ ಹಿಂಗಿದ್ಯಾ ಅಂತೇಳಿ ಹೇಳೋದಕ್ಕಿಂತಲೂ ನಾವೇನಿದ್ದೀವಿ, ನಾ ಏನಿದ್ದೀನಪ್ಪ. ಪ್ರತಿಯೊಬ್ಬರಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ನಮ್ಮಲ್ಲಿರುವಂಥ ದುರ್ಗುಣಗಳಿದ್ದಾವೆ. ಇವತ್ತು ಯಾವುದೇ ರೀತಿಯಲ್ಲಿ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಸ್ವಾರ್ಥ ಇವೆಲ್ಲವನ್ನೂ ನಿವಾರಣೆ ಮಾಡುವಂಥ ರೀತಿಯಲ್ಲಿ ನಾವು ಆಲೋಚನೆ ಮಾಡಿ ಒಳ್ಳೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ಪೂಜ್ಯರೇನಿದ್ದಾರೆ ಅವರ ಆಶೀರ್ವಾದ. ಇವತ್ತು ನೋಡಿ, ಹಾರಕೂಡ ಶ್ರೀಗಳು ಪ್ರಕಾಂಡ ಪಂಡಿತರಿದ್ದಾರೆ. ಎಲ್ಲ ಕಡೆ, ಬರೀ ನಮ್ಮ ತಾಲೂಕ, ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಲ್ಲಿ ನಾನು ಮೋಸ್ಟ್ಲಿ ಉಮರ್ಗ ಇರ್ಬೋದು, ಪೂಜ್ಯ ಜೊತೆಲಿ ಸುಮಾರು ವರ್ಷ, 10 ವರ್ಷ ಆಯ್ತು ಅಂದ್ರೆ ಅದಕ್ಕೆ ಜಾಸ್ತಿ ಆಯ್ತೋ ಗೊತ್ತಿಲ್ಲ, MLA ಇದ್ದೋ ಎಲ್ಲೋ ಗೊತ್ತಿಲ್ಲ. ಆವಾಗ ತಮ್ಮದೊಂದು ಕಾರ್ಯಕ್ರಮ ಇತ್ತು, ನನಗೆ ಆಹ್ವಾನ ಮಾಡಿದರು ಉಮರ್ಗಾದಲ್ಲಿ, ಅಲ್ಲಿ ಹೋಗಿದ್ದೆ. ಸಾವಿರಾರು ಜನ ಪೂಜ್ಯರು, ಗುರುಗಳು. ಹಾರಕೂಡ ಜಾತ್ರೆ ಮಾಡ್ತೀವಿ, ಸಂಪ್ರದಾಯ ಜಾತ್ರೆಗಳು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತವೆ. ಏನು ಹಿಂದಿನಿಂದ ಬಂದಂತು ಇಲ್ಲಾಂದ್ರೆ ಏನು ನಾವು ಏನು ಇವತ್ತು ಸಂಸ್ಕಾರ ಇವೆಲ್ಲ ಇರದೇ ಹೋದರೆ ಮನುಷ್ಯನು ಒಬ್ಬ ಏನಾಗ್ತಾನೆ? ಮಷೀನ್ ಆಗ್ಬಿಡ್ತಾನೆ. ಮಷೀನ್ ಆದರೆ ಅವನ ಜೀವನ ಬದುಕಿ ಸಾರ್ಥಕ ಆಗೋದಿಲ್ಲ. ಹೀಗಾಗಿ ನಾವೆಲ್ಲ ಕೂಡಿ ಭಾಳ ಒಮ್ಮತದಿಂದ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಿಂದ ಮಾಡೋಣ, ಎಲ್ಲರೂ ಸೇರಿ ಮಾಡೋಣ. ಯಾವುದೇ ಅಭಿಪ್ರಾಯ ಭೇದ ಆಗಲಿ ಮನಸ್ತಾಪ ಮಾಡಿಕೊಳ್ಳೋದು ವಿಶಾಲ ದೃಷ್ಟಿಕೋನ ಎಲ್ಲರೂ ಬೇಕು. ಎಲ್ಲರನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಏನು ಹಾರಕೂಡ ಶ್ರೀಗಳು ಹೇಳ್ತಾರೆ ಅದು ಫೈನಲ್, ಆ ಪ್ರಕಾರ ನಾವು ನಡೆಯೋಣ ಅನ್ನುವಂಥ ಮಾತನ್ನು ಯಾಕಂದ್ರೆ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ, ಮಾಡೋಣ ಅಂತ ಹೇಳಿ ನನ್ನ ಕಡೆಯಿಂದ, ಸರ್ಕಾರ ಕಡೆಯಿಂದ ನಮ್ದು ಏನೇ ನಿಮಗೆ ಸಹಕಾರ ಸಹಯೋಗ ಬೇಕಾದರೂ ಯಾವಾಗಲೂ ನಾವು ನಿಮ್ಮ ಜೊತೆಯಲ್ಲಿದ್ದೀವಿ ಅನ್ನೋಂಥ ಮಾತನ್ನು ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಹಳ್ಳ ಕೊಳ್ಳಗಳು ಮೈದೆರೆದರೆ ಕಪ್ಪೆ ಚಿಪ್ಪುಗಳನ್ನೇ ನೋಡಬಹುದು, ವಾರಿಧಿ ಮೈದೆರೆದರೆ ಮುತ್ತುರತ್ನಗಳನ್ನೇ ನೋಡಬಹುದು. ನಮ್ಮ ಈಶ್ವರ್ ಖಂಡ್ರೆಜಿಯವರು ಬಾಯಿ ತೆರೆದು ಮಾತನಾಡಿದರೆ ಕುಂತವರು ಸಾಕ್ಷಾತ್ ಭಗವಂತನೇ ತಲೆದೂಗುವಂತೆ ಹೌದು ಹೌದು ಎನ್ನಬಹುದು. ಎಂಥ ಮಾತುಗಳನ್ನು ಹೇಳುವುದರ ಮೂಲಕ ಧರ್ಮ ಸಮಾರಂಭಕ್ಕೆ ಮುನ್ನುಡಿ ಹಾಕಿದ್ದಾರೆ. ನಿಜವಾಗಿ ಈಶ್ವರ್ ಖಂಡ್ರೆ ಅವರು ಈ ಸಮಾರಂಭಕ್ಕೆ ಬಂದು ನಮಗೆಲ್ಲ ಉತ್ತೇಜನವನ್ನ ಕೊಟ್ಟು ಹುರಿದುಂಬಿಸಿದ್ದಾರೆ. ನಾವೆಲ್ಲ ಅಂದಾಗಿ ಒಂದಾಗಿ ಚಂದಾಗಿ ಸಾಮರಸ್ಯದ ಬೆಳಕನ್ನ ಬಿತ್ತಿ ಈ ನಾಡಿನಲ್ಲಿ ಒಂದು ಎಂದು ಸಂದೇಶ ಇಡೀ ಜಗತ್ತಿಗೆ ಕೊಡುವಂತ ಕೆಲಸಕ್ಕೆ ನಾವು ಕೈ ಹಾಕ್ತೇವೆ ಸರ್. ನಮಗೆ ಛಲ ಮತ್ತು ಬಲ ಹೊಂದಿರತಕ್ಕಂಥ ತಾವುಗಳು ನಮಗೆ ಆಶೀರ್ವಾದ ಮಾಡ್ಬೇಕಂತ ಮತ್ತೆ ವಿನಂತಿಯನ್ನು ಮಾಡ್ತಾ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.